ನಮಸ್ಕಾರ ಸ್ನೇಹಿತರೆ, ಚಿನ್ನ ಭಾರತದಲ್ಲಿ ಅಕ್ಷಯ ಸಂಪತ್ತು, ಕಲ್ಪವೃಕ್ಷ ಆಸ್ತಿ ಅಂತ ಕರೆಸ್ಕೊಳ್ಳುತ್ತೆ. ಅಂದ್ರೆ ಯಾವತ್ತೂ ಬೆಲೆ ಕಳ್ಕೊಳ್ಳದೆ ಹಾಗೆ ಉಳಿದುಕೊಳ್ಳೋ ಕಾಲಾತೀತ ಸ್ವತ್ತು ಅಂತ. ಹೀಗಾಗಿ ರೋಮನರಿಂದ ವಿಜಯನಗರದವರೆಗೆ ಎಲ್ಲರೂ ಚಿನ್ನವನ್ನ ಅಮೂಲ್ಯ ಸಂಪತ್ತಾಗಿ ಶೇಖರಿಸಿ ಶೇಖರಿಸಿ ಇಡ್ತಾ ಇದ್ರು. ಇವತ್ತಿಗೂ ದೇಶಗಳು ಗೋಲ್ಡ್ನ ರಿಸರ್ವ್ ಆಗಿ ಇಟ್ಕೊಳ್ತವೆ. ಅಂಥದ್ರಲ್ಲಿ America ಈಗ ಬಿಟ್ಕಾಯಿನ್ಗೋಸ್ಕರ ತನ್ನ ಚಿನ್ನದ ರಿಸರ್ವ್ ಅನ್ನ ಮಾರೋಕೆ ಹೊರಟಿದೆ. ಅಮೆರಿಕದ ಭಾವಿ ಅಧ್ಯಕ್ಷ Donald Trump strategic Bitcoin reserve ಸ್ಥಾಪಿಸೋಕೆ ಮುಂದಾಗಿದ್ದು, ಇದಕ್ಕಾಗಿ America ತನ್ನ ಬಳಿ ಇರೋ 1,000 ಟನ್ ಚಿನ್ನವನ್ನ ಮಾರಬೇಕಾಗಿ ಬರಬಹುದು ಅಂತ ಹೇಳಲಾಗ್ತಿದೆ. America ಸಂಸತ್ನಲ್ಲಿ ಈ ಸಂಬಂಧ ಒಂದು ಬಿಲ್ ಕೂಡ ಮಂಡನೆಯಾಗಿದೆ. ಹಾಗಿದ್ರೆ ಏನಿದು ಟ್ರಂಪ್ ಹೊಸ ಆಟ? ಸ್ಟ್ರಾಟಜಿಕ್ ರಿಸರ್ವ್ಸ್ ಅಂದ್ರೆ ಏನು? America ಚಿನ್ನ ಮಾರಿ Bitcoin ಖರೀದಿ ಮಾಡ್ತಿರೋದು ಯಾಕೆ? Bitcoin ಚಿನ್ನಕ್ಕಿಂತ ಪವರ್ಫುಲ್ ಆಗಿಬಿಡ್ತಾ? ಅಮೆರಿಕದ ಈ ನಡೆ ಬಿಟ್ಕಾಯಿನ್ನ ಸಂಪೂರ್ಣ ಲೀಗಲೈಸ್ ಮಾಡುತ್ತಾ? Bitcoin ವರ್ಲ್ಡ್ ಕಾಯಿನ್ ಆಗುತ್ತಾ? ವಿಶ್ವ Currency ಆಗುತ್ತಾ? ಭಾರತ ಕೂಡ Crypto ವಿಚಾರದಲ್ಲಿ ತನ್ನ ನಿಲುವನ್ನು ಚೇಂಜ್ ಮಾಡ್ಕೋಬೇಕಾಗತ್ತಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, Bitcoin ಅಂದ್ರೆ ಏನು, ಹೇಗೆ ವರ್ಕ್ ಆಗುತ್ತೆ, ನಾವು ಆಲ್ರೆಡಿ ಈ ವಿಡಿಯೋ ಮಾಡಿದ್ದೀವಿ. ಈ ವಿಡಿಯೋ ಎಂಡ್ನಲ್ಲಿ ಅದರ ಲಿಂಕನ್ನು ಸ್ಕ್ರೀನ್ ಮೇಲೆ ತರ್ತೀವಿ. ಟ್ಯಾಪ್ ಮಾಡೋ ಮೂಲಕ ನೀವು ಆ ವಿಡಿಯೋ ನೋಡ್ಬೋದು. ಈಗ ಅಮೆರಿಕದಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಟ್ರಂಪ್ ಬಿಟ್ ಕಾಯಿನ್ಗೆ ಸಪೋರ್ಟ್ ಮಾಡೋದು ಹೊಸ ವಿಚಾರ ಅಲ್ಲ. ತಮ್ಮ ಚುನಾವಣಾ ಕ್ಯಾಂಪೇನ್ನಾದ್ಯಂತ Trump Bitcoin ಪರವಾಗಿ ಮಾತನಾಡ್ತಾ ಬಂದರು. ಜುಲೈನಲ್ಲಿ ವಿಶ್ವ Bitcoin ಸಮಿಟ್ ಅಟೆಂಡ್ ಕೂಡ ಮಾಡಿದ್ರು. ತಾವು ಅಧಿಕಾರ ವಹಿಸಿಕೊಂಡ ಮೊದಲ ದಿನವೇ Bitcoin ವಿರೋಧಿ ಅಮೆರಿಕದ ಸ್ಟಾಕ್ ಎಕ್ಸ್ಚೇಂಜ್ ಮುಖ್ಯಸ್ಥ ಗ್ಯಾರಿ ಜನ್ಸ್ಲರ್ ಅನ್ನ ಕಿತ್ತು ಬಿಸಾಕ್ತೀನಿ ಅಂತ ಹೇಳಿದ್ರು. ಹೀಗಾಗಿನೇ ಬಿಟ್ ಕಾಯಿನರ್ಗಳಿಂದ ಟ್ರಂಪ್ ಜೋಳಿಗೆಗೆ ಕೋಟಿ ಕೋಟಿ ಹಣ ಹರಿದು ಬಂದಿತ್ತು. ಸುಮಾರು $7.5 ಮಿಲಿಯನ್ ಬಿಟ್ಕಾಯಿನರ್ಸ್ ಇವರಿಗೆ ಫಂಡ್ ಮಾಡಿದ್ರು. ಅಲ್ಲದೆ ಟ್ರಂಪ್ ರನ್ನ ಅಮೆರಿಕದ ಮೊದಲ Bitcoin ಪ್ರೆಸಿಡೆಂಟ್ ಅಂತ ಕರೆಯಲಾಗಿತ್ತು. ಈಗ ಗೆದ್ದ ನಂತರ ಋಣ ಸಂದಾಯ ಮಾಡ್ತಿರೋ Trump Bitcoin ಬಗ್ಗೆ ದೊಡ್ಡ ಹೇಳಿಕೆ ಕೊಟ್ಟಿದ್ದಾರೆ. ಜಾಗತಿಕ ಹಣಕಾಸು ಲೋಕದಲ್ಲಿ ತಲ್ಲಣಕ್ಕೆ ಕಾರಣ ಆಗಿದ್ದಾರೆ. ಟ್ರಂಪ್ ಅಮೆರಿಕದಲ್ಲಿ ಬಿಟ್ಕಾಯಿನ್ದೇ ಒಂದು ಸ್ಟ್ರಾಟಜಿಕ್ ರಿಸರ್ವ್ ಅನ್ನ ಸ್ಥಾಪನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಏನಿದು ಸ್ಟ್ರಾಟಜಿಕ್ ರಿಸರ್ವ್? ಸಾಮಾನ್ಯವಾಗಿ ದೇಶಗಳು ಆರ್ಥಿಕ ಸ್ಥಿರತೆ ದೃಷ್ಟಿಯಿಂದ ಈ ರೀತಿ ಸ್ಟ್ರಾಟಜಿಕ್ ರಿಸರ್ವ್ಸ್ ಅನ್ನ ಸ್ಥಾಪಿಸ್ಕೊಳ್ತವೆ. ತೈಲ, ಚಿನ್ನದಂತಹ ಅಮೂಲ್ಯ ಹಾಗೂ ಕ್ರಿಟಿಕಲ್ ಅಂತ ಕರೆಸಿಕೊಳ್ಳೋ ಸಂಪನ್ಮೂಲಗಳನ್ನು ಸಂಗ್ರಹಿಸಿ ಇಟ್ಕೊಳ್ತವೆ. ತುರ್ತು ಪರಿಸ್ಥಿತಿ ಅಥವಾ ಡಿಮಾಂಡ್ ಸಪ್ಲೈ ಏರುಪೇರು ಉಂಟಾದಾಗ ಆ ರಿಸರ್ವ್ನ ಹೊರಬಿಟ್ಟು ಆರ್ಥಿಕತೆಯನ್ನು ಸ್ಟೇಬಲ್ ಮಾಡ್ತವೆ. ಉದಾಹರಣೆಗೆ 1973ರ ಅರಬ್ ಇಸ್ರೇಲ್ ಯುದ್ಧದಲ್ಲಿ ಇಸ್ರೇಲ್ಗೆ ಸಪೋರ್ಟ್ ಮಾಡಿದ್ರು ಅನ್ನೋ ಕಾರಣಕ್ಕೆ ಅರಬರು ಪೆಟ್ರೋಲ್ ಕೊಡಲ್ಲ ಅಂತ ಇದ್ರು. ಭಾರೀ ತೈಲ ಬಿಕ್ಕಟ್ಟು ಸೃಷ್ಟಿ ಮಾಡಿದ್ರು. ಇದರಿಂದ ಅಮೆರಿಕದ ಎಕಾನಮಿಗೆ ಭರ್ಜರಿ ಪೆಟ್ಟು ಬಿತ್ತು. ಸುಮಾರು 10ರಿಂದ 20 ಬಿಲಿಯನ್ Dollar ನಷ್ಟ ಆಗಿತ್ತು. 5 ಲಕ್ಷ ಅಮೆರಿಕನ್ನರು ಕೆಲಸ ಕಳ್ಕೊಂಡಿದ್ರು. ಹೀಗಾಗಿ ಮತ್ತೆ ಇಂತಹ ಬಿಕ್ಕಟ್ಟು ಸೃಷ್ಟಿಯಾದಾಗ ತನಗೆ ತೊಂದರೆ ಆಗಬಾರದು ಅಂತ America 74ರಲ್ಲೇ ವಿಶ್ವದಲ್ಲಿ ಅತಿದೊಡ್ಡ ಎಮರ್ಜೆನ್ಸಿ ಪೆಟ್ರೋಲಿಯಂ ರಿಸರ್ವ್ ಸ್ಥಾಪನೆ ಮಾಡಿದೆ.
ಬರೋಬ್ಬರಿ 714 ಮಿಲಿಯನ್ ಬ್ಯಾರಲ್ ಕಚ್ಚಾ ತೈಲ ಸ್ಟೋರ್ ಮಾಡಿ ಇಟ್ಕೊಂಡಿದೆ. ಅಂದರೆ ಏನೇ ಬಿಕ್ಕಟ್ಟು ಬಂದರೂ ಸುಮಾರು 70-80 ದಿನಗಳ ಕಾಲ ಅಮೆರಿಕದ ತೈಲ ಪೂರೈಕೆಗೆ ಏನೂ ಸಮಸ್ಯೆ ಆಗಬಾರ್ದು ಆ ರೀತಿ. ಹೀಗಾಗಿ ಯಾವುದೇ ಯುದ್ಧ ಆಗಲಿ, ಚಂಡಮಾರುತ ಬರಲಿ, ದಾಳಿ ಆಗಲಿ, America ತಲೆ ಕೆಡಿಸ್ಕೊಳ್ಳಲ್ಲ. ರಿಸರ್ವ್ನಲ್ಲಿರೋ ತೈಲವನ್ನು ತೆಗೆದು ಯೂಸ್ ಮಾಡ್ಕೊಳ್ಬೋದು. ಇದೇ ರೀತಿ ಭಾರತದಲ್ಲೇ, ಕರ್ನಾಟಕದಲ್ಲೂ ಸೇರಿದಂತೆ ಭಾರತದಲ್ಲೂ ಕೂಡ ತೈಲ ರಿಸರ್ವ್ಗಳನ್ನು ಭಾರತ ಸರ್ಕಾರ ಕೂಡ ಮಾಡಿಟ್ಕೊಂಡಿದೆ. ಸೇಮ್ ಇದೇ ರೀತಿ ಚಿನ್ನವನ್ನು ಕೂಡ, Currency ಬದಲಾಗಿ ಚಿನ್ನವನ್ನು ಕೂಡ ಜಗತ್ತಿನ ಬಹುತೇಕ ರಾಷ್ಟ್ರಗಳು ಮೀಸಲು ನಿಧಿಯಾಗಿ ಇಟ್ಕೊಂಡಿದ್ದಾರೆ. ಚೀನಾ ಕೆಲ ಅಮೂಲ್ಯ ಮೆಟಲ್ಗಳು, ದವಸ ಧಾನ್ಯ, ಇವನ್ ಹಂದಿ ಮಾಂಸನ ಕೂಡ ಆಪತ್ತಿಗೆ ಅಂತ ಸಂಗ್ರಹ ಮಾಡಿಟ್ಕೊಂಡಿದೆ. ಕೆನಡಾ ಕೂಡ ತನ್ನ ಆಹಾರದಲ್ಲಿ ಹೆಚ್ಚು ಬಳಕೆಯಾಗೋ ಮ್ಯಾಪಲ್ ಸಿರಪ್ ಅನ್ನೋ ನ್ಯಾಚುರಲ್ ಸ್ವೀಟ್ನರ್ನ ರಾಶಿ ಹಾಕೊಂಡಿದೆ. ಹೀಗೆ ಹಲವು ದೇಶಗಳು ಹಲವು ಸಂಪತ್ತನ್ನು ಕ್ರೋಢೀಕರಿಸ್ಕೊಂಡಿಟ್ಕೊಂಡಿವೆ. ಈಗ America ಇದೇ ರೀತಿ Bitcoin ನ ಕೂಡಿಟ್ಕೊಳ್ಳೋಕೆ ಮುಂದಾಗಿದೆ. ಅಮೆರಿಕದ ಮಾಧ್ಯಮವೊಂದಕ್ಕೆ ಮಾತನಾಡಿರೋ ಟ್ರಂಪ್, ನಾವು Bitcoin ವಿಚಾರದಲ್ಲಿ ದೊಡ್ಡ ಹೆಜ್ಜೆಗೆ ಮುಂದಾಗ್ತಾ ಇದ್ದೀವಿ. ಚೀನಾ ಕೂಡ ಈಗ Bitcoin ಬಳಸ್ತಾ ಇದೆ. ಹೀಗಾಗಿ Bitcoin ನಲ್ಲಿ ನಾವು ಎಲ್ರಿಗಿಂತ ಒಂದು ಹೆಜ್ಜೆ ಮುಂದೆ ಇರಬೇಕು, ಆ ರೀತಿ ಕೆಲಸಕ್ಕೆ ಕೈ ಹಾಕ್ತಿದ್ದೀವಿ ಅಂತ ಹೇಳಿದ್ದಾರೆ. ಆಗ Bitcoin ಸ್ಟ್ರಾಟಜಿಕ್ ರಿಸರ್ವ್ನ ಸ್ಥಾಪನೆ ಮಾಡ್ತೀರಾ ಅಂತ ಕೇಳಿದ್ದಕ್ಕೆ ಟ್ರಂಪ್ ಎಸ್ ಅಂತ ಹೇಳ್ಬಿಟ್ಟಿದ್ದಾರೆ. ಚಿನ್ನದ ಜಾಗಕ್ಕೆ Bitcoin. ಸ್ನೇಹಿತರೆ, ನಿಮಗಿಲ್ಲಿ ತೈಲ ಆದರೆ ಇಂಧನ ಖಾಲಿ ಆದಾಗ, ಬಿಕ್ಕಟ್ಟಾದಾಗ ಯೂಸ್ ಆಗುತ್ತೆ. ಚಿನ್ನ ಆರ್ಥಿಕ ಬಿಕ್ಕಟ್ಟುಂಟಾದಾಗ, Dollar ಸರಿ ಸಿಗದೇ ಇದ್ದಾಗ, America ಬ್ಯಾನ್ ಹೇರಿದಾಗ, ನಿರ್ಬಂಧ ವಿಧಿಸಿದಾಗ ಚಿನ್ನ ಯೂಸ್ ಆಗುತ್ತೆ. ಆದರೆ ಈ America Bitcoin ಇಟ್ಕೊಂಡು ಏನು ಮಾಡುತ್ತೆ ಅನ್ನೋ ಪ್ರಶ್ನೆ ಮಾಡ್ಬೋದು. ಆದರೆ ಬಹಳ ತಜ್ಞರ ಪ್ರಕಾರ Bitcoin ಒಂಥರ ಡಿಜಿಟಲ್ ಗೋಲ್ಡ್ ಇದ್ದ ಹಾಗೆ, ಇನ್ಫ್ಲೇಷನ್ನ ಬಡಿದು ಹಾಕೋ ಅಸ್ತ್ರ ಆಗಬಲ್ಲದು. ಹಣದುಬ್ಬರ ಸೇರಿದಂತೆ ವಿಪರೀತ ಆರ್ಥಿಕ ಬಿಕ್ಕಟ್ಟು ಉಂಟಾದಾಗ Dollar, Rupee ಸೇರಿದಂತೆ ಫಿಯೇಟ್ ಕರೆನ್ಸಿಗಳೆಲ್ಲ ಬೆಲೆ ಕಳ್ಕೊಳ್ತವೆ. ಆಗ ಜನ ಡಿಪ್ರಿಷಿಯೇಟ್ ಆಗದಂತಹ, ಮೌಲ್ಯ ಕಳೆದುಕೊಳ್ಳದಂತಹ ಚಿನ್ನ ಅಥವಾ ರಿಯಲ್ ಎಸ್ಟೇಟ್ನಂತಹ ಆಸೆಟ್ಗಳ ಕಡೆ ಮುಖ ಮಾಡ್ತಾರೆ. ಇಲ್ಲ ಸದಾ ಅಪ್ರಿಷಿಯೇಟ್ ಆಗುವಂತಹ ಆಸೆಟ್ಗಳನ್ನು ಹುಡುಕ್ತಾರೆ. ಬಿಟ್ಕಾಯಿನ್ಗೂ ಕೂಡ ಲಿಮಿಟ್ ಇರೋದ್ರಿಂದ, ಅಂದರೆ 21 ಮಿಲಿಯನ್ Bitcoin ಮಾತ್ರ ಸೃಷ್ಟಿ ಮಾಡಬಹುದು ಅಂತಿರೋದ್ರಿಂದ ಯಾವಾಗಲೂ ಅದರ ಮೌಲ್ಯ ಹೆಚ್ಚಾಗ್ತಾನೆ ಹೋಗುತ್ತೆ ಅನ್ನೋದು ಲೆಕ್ಕಾಚಾರ. ಇದನ್ನು ನಂಬೋರ್ದು, ನಮ್ದಲ್ಲ, ಇದನ್ನು ನಂಬೋರ್ದು. ನಮಗೆ ವೈಯಕ್ತಿಕವಾಗಿ ಇದ್ರ ಬಗ್ಗೆ ಪರ ಒಪಿನಿಯನ್ ಇಲ್ಲ, ವಿರುದ್ಧ ಒಪಿನಿಯನು ಇಲ್ಲ. ಇರಲಿ. ಜೊತೆಗೆ ಯಾವುದೇ ದೇಶದ ವ್ಯಾಪ್ತಿಗೆ ಒಳಪಡದೇ ಇರೋದ್ರಿಂದ ಯಾವುದೇ ದೇಶದ ಬರ್ಡನ್ Bitcoin ಮೇಲಿರೋದಿಲ್ಲ. ಹೀಗಾಗಿ ಆರ್ಥಿಕ ಸಂಕಷ್ಟದಲ್ಲಿ Bitcoin ಸ್ಟ್ರಾಟಜಿಕ್ ಅಸೆಟ್ ಆಗುತ್ತೆ. ಯಾವ ದೇಶದ ಬಳಿ ಹೆಚ್ಚು Bitcoin ಇರುತ್ತೋ ಆ ದೇಶ ಆರಾಮಾಗಿ ಸಿಚುವೇಶನ್ನ ಫೇಸ್ ಮಾಡಬಹುದು ಅನ್ನೋದು Bitcoin ಪರ ಇರುವವರ ವಾದ. ಜೊತೆಗೆ America Bitcoin ಒಪ್ಕೊಳ್ಳದೇ ಇದ್ರೂ ಕೂಡ ಚೀನಾ, ರಷ್ಯಾದಂತಹ ರಾಷ್ಟ್ರಗಳು Bitcoin ಬಳಸೋದು ನಿಲ್ಲಿಸಲ್ಲ. ಈಗ already China crypto currency ban ಮಾಡಿದ್ರೂ ಪರೋಕ್ಷವಾಗಿ Bitcoin ನೆಟ್ವರ್ಕ್ ಮೇಲೆ ದೊಡ್ಡ ಕಂಟ್ರೋಲ್ ಹೊಂದಿದೆ. ಇವತ್ತಿಗೂ America ಬಿಟ್ಟರೆ ಅತಿ ಹೆಚ್ಚು Bitcoin ಮೈನ್ ಆಗ್ತಿರೋದು ಚೀನಾದಲ್ಲೇ. ಅತ್ತ ರಷ್ಯಾಗಂತೂ Bitcoin ಅಫಿಷಿಯಲ್ Currency ರೀತಿ ಆಗೋಗಿದೆ. ಅಮೆರಿಕದ ಸ್ಯಾಂಕ್ಷನ್ಗಳನ್ನು ತಪ್ಪಿಸಿ ವ್ಯವಹಾರ ಮಾಡೋಕೆ ದೊಡ್ಡ ಹೆದ್ದಾರಿ ಥರ Bitcoin ಯೂಸ್ ಆಗ್ತಿದೆ ರಷ್ಯಾಗೆ. ಹೀಗಾಗಿ ಮುಂದೊಂದು ದಿನ Bitcoin ಮೇನ್ ಸ್ಟ್ರೀಮ್ಗೆ ಬಂದು ಪ್ರಮುಖ Digital Currency ಆದರೆ ಅಮೆರಿಕದ ಹತ್ರ ಏನೂ ಇಲ್ಲ ಅಂತ ಹೇಳಿದ್ರೆ ತಟ್ಟೆಲಿ ಒಂದು ಕಾಯಿನೂ ಇಲ್ಲ ಅಂತ ಹೇಳಿದ್ರೆ ಭಾಳ ಕಷ್ಟ ಆಗುತ್ತಲ್ಲ. ಅದ್ರ ಬದಲಿಗೆ ಅಮೆರಿಕನೇ ತನ್ನ ಬಳಿ ಜಾಸ್ತಿ ಬಿಟ್ಕಾಯಿನನ್ನು ಇಟ್ಕೊಂಡ್ರೆ ಬೇರೆ ದೇಶಗಳು ರಿಸರ್ವ್ಗಾಗಿ Dollar ಮೇಲೇ ಡಿಪೆಂಡ್ ಆಗಬೇಕಾಗತ್ತೆ. Bitcoin ಜಾಸ್ತಿ America ತೊಗೊಂಡು ಇಟ್ಕೊಂಡ್ರೆ ಇದರಿಂದ ಜಾಗತಿಕವಾಗಿ Dollar ನ ಆಧಿಪತ್ಯ ಹಾಗೆ ಮುಂದುವರಿಯುತ್ತೆ ಅನ್ನೋದು ಕೂಡ ಅಮೆರಿಕದ ಲೆಕ್ಕಾಚಾರ. ಹೀಗಾಗಿ ಟ್ರಂಪ್ ಬಿಟ್ಕಾಯಿನ್ನ ಅಪ್ಪಿ ಮುದ್ದಾಡ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಅಂದರೆ ಅಮೆರಿಕದ 35 ಟ್ರಿಲಿಯನ್ ಸಾಲವನ್ನು ಕೂಡ Bitcoin ಮೂಲಕ ತೀರಿಸ್ತೀನಿ ಅಂತ ಹೇಳ್ತಿದ್ದಾರೆ. ಗೋಲ್ಡ್ ಮಾರಿ Bitcoin ಖರೀದಿ, America ಸ್ಟ್ರಾಟಜಿಕ್ ರಿಸರ್ವ್ ತಂತ್ರ. ಟ್ರಂಪ್ ಐಡಿಯಾ ಏನೋ ಓಕೆ, ಆದರೆ ಸ್ಟ್ರಾಟಜಿಕ್ ರಿಸರ್ವ್ ಅಂದರೆ ದೊಡ್ಡ ಮಟ್ಟದ ಸಂಪತ್ತು ಇಟ್ಕೋಬೇಕಾಗತ್ತೆ. ಉದಾಹರಣೆಗೆ ತೈಲ ಅಂತ ಬಂದಾಗ ವಿಶ್ವದ 2% ತೈಲ ಅಮೆರಿಕದ ಬಳಿ ಇದೆ. ಅದೇ ರೀತಿ Bitcoin ಕೂಡ ದೊಡ್ಡ ಮಟ್ಟದಲ್ಲಿ ಇಟ್ಕೋಬೇಕಾಗತ್ತೆ. ಆದರೆ ತೈಲ ಏನೋ ಓಪನ್ Market ನಲ್ಲಿ ಸಿಗುತ್ತೆ, ತಗೊಂಡ್ಬಿಡಬಹುದು. ಆದರೆ Bitcoin ಪರ್ಚೇಸ್ ಮಾಡೋದು ಹೇಗೆ? ಇವಾಗ ಅಷ್ಟೊಂದು ದುಡ್ಡು ಎಲ್ಲಿಂದ ತರೋದು? ಅದಕ್ಕೆ ಆಲ್ರೆಡಿ ಟ್ರಂಪ್ ಟೀಮ್ ಒಂದು ಪ್ಲಾನ್ ಮಾಡ್ಕೊಂಡಿದೆ. ಸಿಂಥಿಯಾ ಲುಮಿನಸ್ ಅನ್ನೋ ರಿಪಬ್ಲಿಕನ್ ಸಂಸದೆಯೊಬ್ಬರು ಈ ಪ್ಲಾನ್ನ ಆಲ್ರೆಡಿ America ಸಂಸತ್ನ ಮುಂದೆ ಇಟ್ಟಿದ್ದಾರೆ. ಅದರ ಪ್ರಕಾರ ಸ್ಟ್ರಾಟಜಿಕ್ ರಿಸರ್ವ್ಗಾಗಿ America ಕನಿಷ್ಠ ಪಕ್ಷ 5% Bitcoin ಆದರೂ ಇಟ್ಕೋಬೇಕು. ಅಂದರೆ 10.5 ಲಕ್ಷ ಬಿಟ್ಕಾಯಿನ್ಗಳು America ಬಳಿ ಇರಬೇಕು. ಈಗ ಆಲ್ರೆಡಿ ಅಮೆರಿಕದ ನ್ಯಾಯ ಇಲಾಖೆ ಬಳಿ ಬೇರೆ ಬೇರೆ ಅಪರಾಧಗಳಲ್ಲಿ ಸೀಸ್ ಮಾಡಿರೋ 2 ಲಕ್ಷ ಬಿಟ್ಕಾಯಿನ್ಗಳಿವೆ. ಇವನ್ನೆಲ್ಲ ಸರ್ಕಾರ ತನ್ನ ಸುಪರ್ದಿಗೆ ತಗೊಂಡು ಸ್ಟ್ರಾಟಜಿಕ್ ರಿಸರ್ವ್ಗೆ ಸೇರಿಸಬೇಕು. ಜೊತೆಗೆ 5 ವರ್ಷಗಳ ಕಾಲ ಪ್ರತಿ ವರ್ಷ 2 ಲಕ್ಷ ಬಿಟ್ಕಾಯಿನ್ಗಳಂತೆ ಓಪನ್ Market ನಲ್ಲಿ ಪರ್ಚೇಸ್ ಮಾಡ್ತಾ ಹೋಗಬೇಕು. ಇದರ ಅರ್ಥ ಏನಿಲ್ಲ ಅಂದ್ರೂ $10 ಬಿಲಿಯನ್ ಹಣ ಬೇಕು. ಇದನ್ನು ಹೊಂದಿಸೋಕೆ America ಸರ್ಕಾರ ಸಾಲಪತ್ರಗಳನ್ನು ಇಶ್ಯೂ ಮಾಡಬೇಕು. ಇಲ್ಲ ಅಮೆರಿಕದ ಟ್ರೆಷರಿ ಡಿಪಾರ್ಟ್ಮೆಂಟ್ನ ಎಕ್ಸ್ಚೇಂಜ್ ಸ್ಟೆಬಿಲೈಸೇಷನ್ ಫಂಡ್ ESF ಅನ್ನೋ ಎಮರ್ಜೆನ್ಸಿ ಫಂಡ್ನ ಬಳಸಬೇಕು. ಒಂದು ವೇಳೆ ಇದು ಸಾಧ್ಯ ಆಗದೆ ಹೋದರೆ America ತನ್ನಲ್ಲಿರೋ ಗೋಲ್ಡ್ ರಿಸರ್ವ್ನ ಮಾರಬೇಕು ಅಂತ ಹೇಳಲಾಗಿದೆ. ಸಾಲ ಪತ್ರದಲ್ಲಿ ಇಷ್ಟೊಂದು ಹಣ ಹುಟ್ಟೋದು ಕಷ್ಟ. ESF ಫಂಡ್ನಲ್ಲಿರೋದು ಕೇವಲ $39 ಬಿಲಿಯನ್ ಹಣ. ಹೀಗಾಗಿ ಗೋಲ್ಡ್ ರಿಸರ್ವ್ನ ಬ್ರೇಕ್ ಮಾಡಿ ಓಪನ್ ಮಾಡಿಬಿಟ್ಟು ಚಿನ್ನ ಮಾರೋದೊಂದೇ ಅಮೆರಿಕಾಗೆ ಉಳಿದಿರೋ ಮಾರ್ಗ ಅಂತ ಹೇಳ್ತಿದ್ದಾರೆ. ಸದ್ಯ ಅಮೆರಿಕದ ಬಳಿ 8,133 ಟನ್ಗೂ ಅಧಿಕ Gold Reserve ಇದೆ. ಬಿಟ್ಕಾಯಿನ್ಗೋಸ್ಕರ ಬರೀ 1,180 ಟನ್ ಗೋಲ್ಡ್ ಮಾರಬೇಕಾಗಿ ಬರಬಹುದು ಅಂತ ಹೇಳಲಾಗ್ತಿದೆ. ಹೀಗಾಗಿ ಈ ಐಡಿಯಾಗೆ ವಿರೋಧ ಇದೆ. ಯಾವುದೇ ಒಂದು ಭವಿಷ್ಯದ ಅಂದಾಜು ಗೆಸ್ಗೋಸ್ಕರ ಹೇಳೋಕ್ಕಾಗಲ್ಲ Bitcoin ಕತೆ ಏನಾಗುತ್ತೆ ಅಂತ. ಬಟ್ ಗೆಸ್ ಮಾಡಿಕೊಂಡು ಚಿನ್ನದಂತಹ ಸಂಪತ್ತನ್ನು ಇಷ್ಟೊಂದು ಸಾವಿರ ಟನ್ಗೂ ಅಧಿಕ ಮಾರೋದು ಹೇಗೆ ಅನ್ನೋ ಟೀಕೆಯನ್ನು ಮಾಡಲಾಗ್ತಿದೆ. ಅಮೆರಿಕದ ಸೆಂಟ್ರಲ್ ಬ್ಯಾಂಕ್ ಮುಖ್ಯಸ್ಥ ಜೆರೋಮಿ ಪೋವೆಲ್ರಂತೂ ಸದ್ಯ ಇರೋ ಕಾನೂನು ಪ್ರಕಾರ ನಾವು Digital Currency ಇಟ್ಕೊಳ್ಳೋ ಹಾಗಿಲ್ಲ, ಜೊತೆಗೆ ಕಾನೂನನ್ನು ಬದಲಾಯಿಸೋ ಇಚ್ಛೆ ಕೂಡ ನಮಗಿಲ್ಲ ಅಂತ ಹೇಳಿದ್ದಾರೆ. ಪೋವೆಲ್ ಈ ರೀತಿ ಹೇಳಿಕೆ ಕೊಟ್ಟ ಬೆನ್ನಲ್ಲೇ Bitcoin ಮೌಲ್ಯ 8% ಬಿದ್ದು ಹೋಗಿದೆ. ಆದರೆ ಎಲ್ಲ ದೇಶಗಳಂತೆ ಅಮೆರಿಕದಲ್ಲಿ ಸೆಂಟ್ರಲ್ ಬ್ಯಾಂಕ್ಗಿಂತ ಸರ್ಕಾರನೇ ಪವರ್ಫುಲ್. ಅದರಲ್ಲೂ ಈ ಪೋವೆಲ್ ಅಧಿಕಾರ ಇನ್ನೊಂದು ವರ್ಷದಲ್ಲಿ ಮುಗಿದು ಹೋಗುತ್ತೆ. ಹೀಗಾಗಿ ಟ್ರಂಪ್ ಮಾತೆ ಮೇಲುಗೈ ಆಗುತ್ತೆ ಮುಂದಿನ ದಿನಗಳಲ್ಲಿ. Bitcoin ವಿಶ್ವ ಕರೆನ್ಸಿ ಆಗುತ್ತಾ? ಏನ್ ಮಾಡುತ್ತೆ ಭಾರತ? America Bitcoin Reserve ಮಾಡ್ಕೊಳ್ಳುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಈ ರೀತಿ ಚರ್ಚೆಗಳು ಮಾತ್ರ ಬಿಟ್ಕಾಯಿನ್ಗೆ ಲೀಗಲ್ ಮಾನ್ಯತೆ ಕೊಡ್ತಾ ಇವೆ. ಇದೇ 3-4 ತಿಂಗಳ ಹಿಂದೆ Bitcoin ಅಂದರೆ ನಗಾಡ್ತಿದ್ದವರೆಲ್ಲ ಇವತ್ತು ಬಿಟ್ಕಾಯಿನಲ್ಲಿ ಇನ್ವೆಸ್ಟ್ ಮಾಡೋಕೆ ಹೆಂಗೆ ಮಾಡೋದು ಅಂತ ಕೇಳೋಕೆ ಶುರು ಮಾಡಿದ್ದಾರೆ. ಹೀಗಾಗಿ ಬಿಟ್ಕಾಯಿನ್ನ ಮಹತ್ವ ಹಾಗೂ ಮೌಲ್ಯ ಎರಡೂ ಏರಿಕೆಯಾಗ್ತಾ ಇದೆ. ಒಂದು ವೇಳೆ America Bitcoin Reserve ಸ್ಥಾಪಿಸಿಬಿಟ್ರಂತೂ Bitcoin ವರ್ಲ್ಡ್ Currency ಆಗಬಹುದು ಅಂತ ಹೇಳಲಾಗ್ತಿದೆ. ಯಾಕಂದರೆ ನಾವು ಎಷ್ಟೇ ಮಲ್ಟಿಪೋಲಾರ್ ವರ್ಲ್ಡ್ ಬಗ್ಗೆ ಮಾತನಾಡಿದ್ರೂ ಇವತ್ತಿಗೂ ಜಾಗತಿಕ ಆರ್ಥಿಕತೆ, ಹಣಕಾಸು ವ್ಯವಸ್ಥೆ ತಿರುಗ್ತಾ ಇರೋದು America ಹಾಗೂ Dollar ಸುತ್ತ. ಈಗ ಆಲ್ರೆಡಿ Dollar ಒಂಥರ ಪರೋಕ್ಷವಾಗಿ ವರ್ಲ್ಡ್ Currency ಆಗಿ ಹೋಗಿದೆ. ಅಂಥದ್ರಲ್ಲಿ ಯಾವುದೇ ದೇಶದ ಲಂಗು ಲಗಾಮು ಇಲ್ಲದ ಬಿಟ್ ಕಾಯಿನ್ನ ದೊಡ್ಡಣ್ಣನೇ ಒಪ್ಕೊಂಡ್ಬಿಟ್ರೆ ಡಾಲರ್ಗಿಂತ ಬೇಗ ಹರಡಿಬಿಡುತ್ತೆ, ವರ್ಲ್ಡ್ Currency ಆಗಿ ಹೋಗುತ್ತೆ. ಆಗ ಭಾರತ ಕೂಡ Crypto Currency ಪಾಲಿಸಿಯನ್ನು ಚೇಂಜ್ ಮಾಡ್ಕೋಬೇಕಾಗಿ ಬರುತ್ತೆ, ರಿಸರ್ವ್ ಇಟ್ಕೊಳ್ಬೇಕಾಗಿ ಬರುತ್ತೆ America ಇಟ್ಕೊಂಡ್ರೆ. ಸದ್ಯ ಭಾರತ Bitcoin ಅಥವಾ ಯಾವುದೇ Crypto ವಸ್ತುವನ್ನು ಕರೆನ್ಸಿಯಾಗಿ ನೋಡಲ್ಲ, ಕೇವಲ ಡಿಜಿಟಲ್ ಆಸೆಟ್ ಥರ ನೋಡ್ತಾ ಇದೆ. ನಿಮಗೆ ಇಷ್ಟ ಆದರೆ ಪೇಂಟಿಂಗ್ ಇಷ್ಟ ಆದರೆ ತಗೊಂಬಂದು ಮನೇಲಿ ಇರ್ತೀರಲ್ಲ ಅಷ್ಟೇ, ಅದೇ ರೀತಿ ಒಂದು ವಸ್ತು ಅಂತ ಹೇಳಿ ಭಾರತ ಹೇಳ್ತಾ ಇದೆ. ಆಮೇಲೆ ಅದೇ ಪೇಂಟಿಂಗ್ನ ನೀವು 1 ಲಕ್ಷ ತಗೊಂಡಿರ್ತೀರಿ, ನೆಕ್ಸ್ಟ್ ಡಿಮ್ಯಾಂಡ್ ಬಂತಂತ 2 ಲಕ್ಷಕ್ಕೆ ಮಾರಿದ್ರೆ 1 ಲಕ್ಷ ರೂಪಾಯಿ ಎಕ್ಸ್ಟ್ರಾ ಇನ್ಕಮ್ ಅಂತಲ್ಲ ನಿಮಗೆ, 30% ಟ್ಯಾಕ್ಸ್. ಸೇಮ್ ಅದೇ ರೀತಿ Bitcoin ತೊಗೊಳ್ತೀರಿ, ಅದೊಂದು ವಸ್ತು, ನೆಕ್ಸ್ಟ್ ಮಾರ್ತೀರಿ, ಭಾಳ ಲಾಭ ಬಂತ 30% ಟ್ಯಾಕ್ಸ್ ಕೊಡಿ ಅಷ್ಟೇ, ನಮಗೆ ಬೇರೆ ಸಂಬಂಧ ಇಲ್ಲ, Currency ಅಂತ ನಾವು ಒಪ್ಪಲ್ಲ ಅಂತ ಭಾರತ ಹೇಳಿದೆ. ಹೀಗಿರಬೇಕಾದ್ರೆ ಮುಂದೊಂದು ದಿನ America ಇದನ್ನು ರಿಸರ್ವ್ ಮಾಡ್ಕೊಳ್ತೀವಿ, ಇದಕ್ಕೆ ಜಾಗತಿಕ ಮಾನ್ಯತೆ ನಾವು ಕೊಡ್ತೀವಿ ಅಂತೇಳಿ ಹೊರಟ್ರೆ ಭಾರತ ಸೇರಿ ಜಗತ್ತಿನ ಎಲ್ಲ ರಾಷ್ಟ್ರಗಳು ಕೂಡ ಪಾಲಿಸಿಯನ್ನು ಚೇಂಜ್ ಮಾಡಲೇಬೇಕಾಗಿ ಬರಬಹುದು. ಇನ್ನು ಸ್ನೇಹಿತರೆ, ಬಿಟ್ ಕಾಯಿನ್ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಎಕ್ಸ್ಪ್ಲೇನರ್ ವಿಡಿಯೋ ನಾವು ಈ ಹಿಂದೆ ಮಾಡಿರೋದು ನೀವು ನೋಡಿಲ್ಲ ಅಂದರೆ ಇಲ್ಲಿ ಟ್ಯಾಪ್ ಮಾಡೋ ಮೂಲಕ ಈ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.